Pebbles Kannada.
Okay ಮಕ್ಕಳೇ, ನಾವು ಇವಾಗ ಮುಂದೆ ಕಲಿಯಕ್ಕೆ ಹೋಗ್ತಿರೋ ವಿಷಯ ಪ್ರಾಣಿಗಳ ಬಗ್ಗೆ. ಪ್ರಾಣಿಗಳಿಗೆ english ಲ್ಲಿ ಅನಿಮಲ್ಸ್ ಅಂತ ಹೇಳ್ತೀವಿ. ಪ್ರಾಣಿಗಳಲ್ಲಿ ಎರಡು ವಿಧ ಪ್ರಾಣಿಗಳು ಇರ್ತವೆ. ಕೆಲವು ಪ್ರಾಣಿಗಳು ಸಾಕು ಪ್ರಾಣಿಗಳು, ಇನ್ನು ಕೆಲವು ಕಾಡು ಪ್ರಾಣಿಗಳು. ಸಾಕು ಪ್ರಾಣಿಗಳನ್ನ ನಾವು ಮನೇಲಿ ಸಾಕ್ತೀವಿ, ಕಾಡು ಪ್ರಾಣಿಗಳು ಕಾಡಲ್ಲಿ ಬೆಳೀತವೆ, ಅವನ್ನ ನಾವು ಮನೇಲಿ ಸಾಕಕ್ಕಾಗಲ್ಲ. ಸಾಕು ಪ್ರಾಣಿಗಳಂದ್ರೆ ಬೆಕ್ಕು, ನಾಯಿ ಇವೆಲ್ಲ ನಮ್ಮ ಜೊತೆನೆ ನಾವು ಪ್ರೀತಿಯಿಂದ ಬೆಳೆಸ್ತೀವಿ ಅಲ್ವಾ? ಇವು ಸಾಕು ಪ್ರಾಣಿಗಳು. ಕಾಡು ಪ್ರಾಣಿಗಳಂದ್ರೆ ಹುಲಿ, ಸಿಂಹ, ಕರಡಿ ಇವು ಎಲ್ಲ ಕಾಡಿನಲ್ಲೇ ಅವಾಗೆ ಬೆಳೆಯುತ್ತವೆ, ಅವು ಕಾಡು ಪ್ರಾಣಿಗಳು. ನಾನು ನಿಮಗೆ ಒಂದೊಂದಾಗಿ ಅವು ಏನು ಮಾಡ್ತವೆ, ಎಲ್ಲಿರ್ತವೆ, ಹೇಗಿರ್ತವೆ, ಹೇಗೆ ಕಾಣಿಸ್ತವೆ, ಅವುಗಳ ಕೆಲಸ ಏನು ಅಂತ ಹೇಳ್ಕೊಡ್ತೀನಿ. ನೀವು ಚೆನ್ನಾಗಿ ಗಮನವಿಟ್ಟು ಕಲಿಬೇಕು. ಓಕೆನಾ ಮಕ್ಕಳೇ? ನಾವು ಇವಾಗ ಒಂದೊಂದಾಗಿ ಕಲ್ತ್ಕೊಳ್ಳೋಣ. ಓಕೆ ಮಕ್ಕಳೇ, ನಾವು ಇವಾಗ ನೋಡೋಕೆ ಹೋಗ್ತಿರೋ ಪ್ರಾಣಿ ಇಲ್ಲಿ ನೋಡಿ, ಇದು ಸಿಂಹ. ಸಿ ಹಿಂ ಹ, ಸಿಂಹ. ಸಿಂಹ ನೀವು ಎಲ್ಲೆಲ್ಲಿ ನೋಡಿದ್ದೀರಾ? ಎಲ್ಲೆಲ್ಲಿ ನೋಡಿರ್ತೀರಾ? ಕಾಡಿನಲ್ಲಿ ಇರುತ್ತೆ. ಝೂ ಅಲ್ಲೆಲ್ಲ ನೀವು ನೋಡಿರ್ತೀರಲ್ವ ಸಿಂಹನ? ಸಿಂಹಗೆ ಎಲ್ಲರೂ ಕಾಡಿನ ರಾಜ ಅಂತ ಹೇಳ್ತಾರೆ. ಅದು ಮಾಂಸಾಹಾರಿ ಪ್ರಾಣಿ. ಅದು ಹಸಿವಾಯ್ತು ಅಂದ್ರೆ ಬೇರೆ ಪ್ರಾಣಿಗಳನ್ನೆಲ್ಲ ತಿಂದ್ಬಿಡುತ್ತೆ, ಬೇರೆ ಪ್ರಾಣಿದ ಮಾಂಸ ಎಲ್ಲ ತಿನ್ನುತ್ತೆ. ಅದಕ್ಕೆ ನಾವು ಸಿಂಹಕ್ಕೆ ಮಾಂಸಾಹಾರಿ ಅಂತ ಹೇಳ್ತೀವಿ. ಸಿಂಹನೆಲ್ಲ ನಾವು ಮನೇಲಿ ಸಾಕೋಕ್ಕಾಗಲ್ಲ, ಅದು ಕಾಡಿನಲ್ಲೇ ಬೆಳೆಯುತ್ತೆ. ನಾವಿವಾಗ ಸಿಂಹದ ಬಗ್ಗೆ ತಿಳ್ಕೊಂಡ್ವಿ. ಓಕೆ ಮಕ್ಕಳೇ, ನಾವು ಇವಾಗ ಮುಂದೆ ನೋಡಕ್ ಹೋಗ್ತಿರೋ ಪ್ರಾಣಿ ಎಲ್ಲರೂ ಗಮನವಿಟ್ಟು ನೋಡಿ. ಎಸ್, ಇದು ಹುಲಿ. ಹುಲಿ, ಹುಲಿ. ಹುಲಿ ಎಲ್ಲಿರುತ್ತೆ? ಇದು ಕಾಡಿನಲ್ಲಿ ಇರುತ್ತೆ. ಹುಲಿನ ನೀವು ಎಲ್ಲಿ ನೋಡಿದ್ದೀರಾ? ಝೂ ಅಲ್ಲೆಲ್ಲ ನೋಡಿರ್ತೀರಿ ಅಲ್ವಾ? ಝೂಕ್ ಹೋದಾಗೆ ಅಲ್ಲಿ ಹುಲಿನ ಒಂದು ಪಂಜರದಲ್ಲಿ, ಕಟಂಜಿಯಲ್ಲಿ ಹಾಕಿಟ್ಟಿರ್ತಾರೆ. ಹುಲಿ ಮಾಂಸಾಹಾರಿ ಪ್ರಾಣಿ. ಇದು ಹಸಿವಾದಾಗ ಬೇರೆ ಪ್ರಾಣಿಗಳನ್ನ ತಿನ್ನುತ್ತೆ, ಬೇರೆ ಪ್ರಾಣಿ ಮಾಂಸ ತಿಂದ್ಬಿಡುತ್ತೆ. ಅದಕ್ಕೆ ನಾವು ಹುಲಿ ಕೂಡ ಮಾಂಸಾಹಾರಿ ಪ್ರಾಣಿ ಅಂತ ಹೇಳ್ತೀವಿ. ಹುಲಿ ಬಣ್ಣ ಯಾವ್ದಿರುತ್ತೆ? ಹುಲಿ ಹಳದಿ ಬಣ್ಣ ಮತ್ತೆ ಕಪ್ಪು ಬಣ್ಣದ ಸ್ಟ್ರಿಪ್ಸ್ ಇರ್ತವೆ ಹುಲಿ ಮೇಲೆ, ಹುಲಿ ಮೈ ಮೇಲೆ ಅಲ್ವಾ? ಹುಲಿ ಹಳದಿ ಮತ್ತೆ ಕಪ್ಪು ಬಣ್ಣದಿರುತ್ತೆ. ಹುಲಿ ಕಣ್ಣು ಮತ್ತೆ ಬೇರೆ ಬೇರೆ ಕಲರ್ಸ್ ಅಲ್ಲಿ ಇರ್ತವೆ.
ಹುಲಿ ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ಸುತ್ತೆ, ತುಂಬ ಅಟ್ರಾಕ್ಟ್ ಮಾಡೋಂಥ ಪ್ರಾಣಿ ಹುಲಿ. ಚಿಕ್ಕ ಚಿಕ್ಕದು ಹುಲಿಗಳೆಲ್ಲ ನೋಡೋಕ್ಕೆ ತುಂಬ ಸುಂದರವಾಗಿ ಅನ್ಸುತ್ತೆ ಅಲ್ವಾ? ಝೂ ಅಲ್ಲಿ ಹೋಗ್ಬೇ ಹೋದಾಗೆ ಹುಲಿಗಳೆಲ್ಲ ಓಡಾಡ್ತಿದ್ರೆ ಝೂ ಅಲ್ಲಿ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಲ್ವಾ ನೋಡೋಕ್ಕೆ. ಹುಲಿ ಕಾಡು ಪ್ರಾಣಿ. ನಾವಿವಾಗ ಹುಲಿ ನೋಡಾಯ್ತು, ಮುಂದೆ ಬೇರೆ ಪ್ರಾಣಿ ಯಾವ್ದಾದ್ರೂ ನೋಡೋಣವಾ? ಓಕೆ ಮಕ್ಕಳೇ, ನಾವಿವಾಗ ನೋಡೋಕ್ ಹೋಗ್ತಿರೋ ಪ್ರಾಣಿ ಆನೆ. ಆನೆ ಆನೆ. ಆನೆನ ನೀವು ಎಲ್ಲೆಲ್ಲಿ ನೋಡಿದೀರಾ? ನಿಮಗೆ ಆನೆಗಳ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಆನೆನ ನೀವು ತುಂಬ ಕಡೆ ನೋಡಿರ್ತೀರಾ. ಎಲ್ಲೆಲ್ಲಿ ನೋಡಿದೀರಾ? ದೇವಸ್ಥಾನದಲ್ಲಿರುತ್ತೆ ಆನೆ. ಆನೆ ಕೂಡ ಕಾಡಿನಲ್ಲಿರುತ್ತೆ. ಆನೆ ಏನೇನು ಮಾಡುತ್ತೆ? ದೇವಸ್ಥಾನದಲ್ಲಿ ಆನೆ ನಾವು ಅದಕ್ಕೆ ಹಣ್ಣು ಕೊಟ್ರೆ ಅದು ನಮಗೆ ಆಶೀರ್ವಾದ ಮಾಡುತ್ತೆ. ಆನೆಗೆ ದೊಡ್ಡ ಸೊಂಡ್ಲು ಇದೆ ಅಲ್ವಾ, ಅದು ಸೊಂಡಿಲು ಅಂತ ಹೇಳ್ತೀವಿ. ಆನೆ ಕಣ್ಣು ಚಿಕ್ಕದಾಗಿರುತ್ತೆ. ಆನೆ ತುಂಬಾ ದೊಡ್ಡ ಪ್ರಾಣಿ. ಆನೆ ನೋಡಿದ್ರೆ ನಮ್ಗೆ ಭಯ ಆಗುತ್ತೆ ಅಲ್ವಾ? ಬೇರೆ ಪ್ರಾಣಿಗಳು ಕೂಡ ಆ ಆನೆ ಗಾತ್ರ ನೋಡಿ ತುಂಬಾ ಭಯ ಪಡ್ತವೆ. ಮತ್ತೆ ಆನೆಗೆ ದಪ್ಪ ದಪ್ಪ ಕಾಲುಗಳಿರ್ತವೆ. ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿ ಆನೆಗಳಿರ್ತವೆ. ಆಫ್ರಿಕಾ ಅಲ್ಲೆಲ್ಲ ತುಂಬಾ ದೊಡ್ಡ ದೊಡ್ಡ ಆನೆಗಳಿರ್ತವೆ. ನಮ್ಮ ದೇಶದಲ್ಲಿ ದೊಡ್ಡದಾಗೆ ಇರುತ್ತೆ, ಆಫ್ರಿಕಾದಲ್ಲಿರೋಷ್ಟು ದೊಡ್ಡದಿರಲ್ಲ. ಓಕೆ, ಆನೆ ಬಗ್ಗೆ ಮತ್ತಿನ್ನೇನು ಗೊತ್ತು? ಆನೆ ಕಲರ್ ಗ್ರೇ ಕಲರ್ ಇರುತ್ತೆ. ಆನೆಗೆ ಎರಡು ಕೋರೆಗಳು ಇರ್ತವೆ, ಬಿಳಿ ಕಲರ್ದಿರುತ್ತೆ. ಆ ಕೋರೆಯಿಂದ ನಮಗೆ ಕೀ ಚೈನ್, ಬೇರೆ ಬೇರೆ ತುಂಬ ಅಟ್ರಾಕ್ಟಿವ್ ವಸ್ತುಗಳನ್ನೆಲ್ಲ ಮಾಡ್ತಾರೆ ಕೋರೆಯಿಂದ. ಆ ಕೋರೆ ಈ ವಸ್ತುಗಳು ತುಂಬ ಕಾಸ್ಟ್ಲಿ ಇರ್ತವೆ. ಮತ್ತೆ ನಿಮ್ಗೆ ಇವಾಗ ಆನೆ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಾಯ್ತಲ್ವಾ? ಮುಂದೆ ಯಾವ ಪ್ರಾಣಿ ಅಂತ ನೋಡೋಣವಾ? ಓಕೆ ಮಕ್ಕಳೇ, ನಾವಿವಾಗ ನೋಡೋಕ್ ಹೋಗ್ತಿರೋ ಪ್ರಾಣಿ ನರಿ. ನರಿ ನಾವಿದಕ್ಕೆ ಇಂಗ್ಲೀಷಲ್ಲಿ ಫಾಕ್ಸ್ ಅಂತ ಹೇಳ್ತೀವಿ. ನರಿ ತುಂಬ ಕನ್ನಿಂಗ್ ಪ್ರಾಣಿ. ಇದು ತುಂಬ ಮೋಸ ಮಾಡುತ್ತೆ. ನಾವೆಲ್ಲ ನರಿ ಥರ ಇರಬಾರ್ದು. ಅದು ಏನು ಮಾಡುತ್ತೆ, ತಾನಾಗೆ ಆಹಾರಕ್ಕೆ ಹೋಗಿ ಫೈಟ್ ಮಾಡಲ್ಲ. ಅದು ಬೇರೆ ಪ್ರಾಣಿಗಳು ತಿಂದು ಬಿಟ್ಟಿರೋ ಪ್ರಾ ಮಾಂಸನ ತಿನ್ನುತ್ತೆ. ಆಮೇಲೆ ನಾವು ನರಿ, ಕಾಗೆ ಮತ್ತೆ ನರಿ ಕತೆ ಕೇಳಿದೀವಲ್ವಾ? ಅಲ್ಲಿ ಅದು ತನ್ನ ಆಹಾರ ಬೇಕು ಅಂತ ಕಾಗೆಗೆ ಎಷ್ಟು ಮೋಸ ಮಾಡುತ್ತೆ ಅಲ್ವಾ? ನೀನ್ ಚೆನ್ನಾಗಿ ಆಡ್ತೀಯಾ ಅದು ಇದು ಅಂತ ಕಾಗೆನ್ ತುಂಬಾ ಹೊಗಳಿ ಅದು ಮೋಸದಿಂದ ಕಾಗೆಯಿಂದ ಆಹಾರ ಕಿತ್ಕೊಂಡ್ಬಿಡುತ್ತೆ. ಹಂಗೆ ನಾವು ನರಿ ಥರ ಕನ್ನಿಂಗಾಗಿ ಇರಬಾರ್ದು. ನರಿ ಮೋಸ ಮಾಡೋ ಪ್ರಾಣಿ. ಇದು ಕೂಡ ನರಿ ಕಾಡಿನಲ್ಲೇ ಬೆಳೆಯುತ್ತೆ. ನಮಗೆ ನರಿ ಬಗ್ಗೆ ಗೊತ್ತಾಯ್ತಲ್ವಾ? ನಾವು ಮುಂದೆ ಬೇರೆ ಪ್ರಾಣಿ ನೋಡಕ್ ಹೋಗೋಣ.
ಓಕೆ ಮಕ್ಕಳೇ, ನಾವು ಇವಾಗ ನೋಡೋಕೆ ಹೋಗ್ತಿರೋ ಪ್ರಾಣಿ ಒಂಟೆ. ವ ಇನ್ ಟೆ, ಒಂಟೆ. ಒಂಟೆಗೆ ನಾವು ಇಂಗ್ಲೀಷಲ್ಲಿ ಕ್ಯಾಮಲ್ ಅಂತ ಹೇಳ್ತೀವಿ. ಕ್ಯಾಮಲ್ ಎಲ್ಲಿರುತ್ತೆ? ಒಂಟೆ ಮರುಭೂಮಿಯಲ್ಲಿರುತ್ತೆ. ನಾವು ಒಂಟೆಗೆ ಮರುಭೂಮಿಯ ಹಡಗು ಅಂತ ಹೇಳ್ತೀವಿ, ಶಿಪ್ ಆಫ್ the desert. ಮತ್ ಒಂಟೆ ಏನೇನ್ ಮಾಡುತ್ತೆ? ಮರುಭೂಮಿಯಲ್ಲಿ ತುಂಬಾ ಬಿಸಿಲಿರುತ್ತೆ, ಅದು ಹುಸುಕು ಇರುತ್ತಲ್ವಾ, ಆ ಮರಳಲ್ಲಿ ನಮಗೆ ನಡೆಯೋಕ್ಕಾಗಲ್ಲ, ಅದು ತುಂಬ ಬಿಸಿ ಬಿಸಿ ಇರುತ್ತೆ. ನಾವು ಅದಕ್ಕೆ ನಾವು ಪ್ರಯಾಣ ಮಾಡೋಕ್ಕೆ ನಾವು ಒಂಟಿನ ಬಳಸ್ತೀವಿ. ಒಂಟೆ ಮೇಲೆ ಎಲ್ಲ ನಮ್ಮ ಥಿಂಗ್ಸು, ನಾವು ಒಂಟೆ ಮೇಲೆ ಕೂತ್ಕೊಂಡು ಪ್ರಯಾಣ ಮಾಡ್ತೀವಿ ಮರುಭೂಮಿಯಲ್ಲಿ. ಆಮೇಲೆ ಒಂಟೆ ಮರುಭೂಮಿಯಲ್ಲಿ ನೀರು ಕಡಿಮೆ ಇರೋದ್ರಿಂದ ಅದು ತನ್ನ ಬೆನ್ನಿನ ಮೇಲೆ ಬೆನ್ನಲ್ಲಿ ನೀರನ್ನ ಸೇವ್ ಮಾಡಿ ಇಟ್ಕೊಂಡಿರುತ್ತೆ, ಅಲ್ಲಿ ಸ್ಟೋರ್ ಆಗಿರುತ್ತೆ ನೀರು. ಒಂಟೆ ಬೆನ್ನು ತುಂಬ ಎತ್ತರವಾಗಿರುತ್ತೆ. ಒಂಟೆ ತುಂಬ ಎತ್ತರವಾದ ಪ್ರಾಣಿ. ನಮಗಿವಾಗ ಒಂಟೆ ಬಗ್ಗೆ ಗೊತ್ತಾಯ್ತಲ್ವಾ? ಮುಂದೆ ಬೇರೆ ಪ್ರಾಣಿ ನೋಡೋಣವಾ? ಓಕೆ ಮಕ್ಕಳೇ, ನಾವಿವಾಗ ನೋಡಕ್ ಹೋಗ್ತಿರೋ ಪ್ರಾಣಿ ಝೀಬ್ರಾ. ಝೀಬ್ರಾ ಝೀಬ್ರಾ ಎಲ್ಲೆಲ್ಲಿ ನೋಡಿದ್ದೀರಾ? ಝೂ ಅಲ್ಲಿ ನೋಡಿರ್ತೀರಲ್ವಾ? ಝೀಬ್ರಾ ಇದು ನೋಡೋಕ್ಕೆ ಕುದುರೆ ತರ ಕಾಣುತ್ತೆ, ಆದ್ರೆ ಇದ್ರ ಬಣ್ಣ ಬೇರೆ. ಇದು ಇದ್ರ ಜೀಬ್ರಾ ಮೇಲೆ ವೈಟ್ ಮತ್ತೆ ಬ್ಲ್ಯಾಕ್ ಕಪ್ಪು ಬಿಳಿ ಪಟ್ಟಿಗಳಿರ್ತವೆ. ಕಪ್ಪು ಬಿಳಿ ಸ್ಟ್ರಿಪ್ಸ್ ಇರೋದು ಅದು ಝೀಬ್ರಾ. ನಾವು ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಕೇಳಿದಿರಲ್ವಾ, ಜೀಬ್ರಾ ಕ್ರಾಸಿಂಗ್ ಅಲ್ಲೇನೆ ನಾವು ರೋಡ್ ಕ್ರಾಸ್ ಮಾಡ್ಬೇಕು ಅಂತ. ಅದು ಕಪ್ ರೋಡಲ್ಲಿ ಬಿಳಿ ಮತ್ತೆ ಕಪ್ಪುದ್ ಲೈನ್ಸ್ ಹಾಕಿರ್ತಾರಲ್ವಾ, ಅದಕ್ಕೆ ಅದಕ್ಕೆ ನಾವು ಜೀಬ್ರಾ ಕ್ರಾಸಿಂಗ್ ಅಂತ ಹೇಳ್ತೀವಿ. ಜೀಬ್ರಾ ಕೂಡ ಕುದುರೆ ತರ ಫಾಸ್ಟ್ ಆಗಿ ಓಡುತ್ತೆ. ನಿಮ್ಗೆ ಜೀಬ್ರಾ ಬಗ್ಗೆ ಗೊತ್ತಾಯ್ತಲ್ವಾ? ಸರಿ ಮಕ್ಕಳೇ, ನಾವಿವಾಗ ಮುಂದೆ ನೋಡಕ್ ಹೋಗ್ತಿರೋ ಪ್ರಾಣಿ ಹಸು. ಹ ಸು ಹಸು. ಇದಕ್ಕೆ ನಾವು ಇಂಗ್ಲಿಷಲ್ಲಿ ಕೌ ಅಂತ ಹೇಳ್ತೀವಿ. ನಾವು ಕಾಮನ್ ಆಗಿ ಊರಲ್ಲಿ ಆಕಳು ಅಂತ ಕೂಡ ಕರಿತೀವಿ. ಹಸುನ ನೀವು ಎಲ್ಲಿ ನೋಡಿದೀರಾ? ತುಂಬಾ ಕಡೆ ನೋಡಿರ್ತೀರಲ್ವಾ? ಹಸು ಊರಲ್ಲಿ ಹೆಚ್ಚಾಗಿ ಎಲ್ಲರ ಮನೇಲೂ ಹಸು ಇರುತ್ತೆ. ಹಸು ಸಾಕು ಪ್ರಾಣಿ, ಇದು ನಾವು ಮನೇಲೇನೆ ಬೆಳೆಸ್ತೀವಿ. ಹಸು ನಮಗೆ ಹಾಲು ಕೊಡುತ್ತೆ. ಹಾಲು ತುಂಬ ಒಳ್ಳೇದಲ್ವಾ ಆರೋಗ್ಯಕ್ಕೆ.
ಹಾಲು ಕೊಡುತ್ತೆ. ಹಾಲಿನಿಂದ ಮೊಸರು, ತುಪ್ಪ, ಬೆಣ್ಣೆ ಎಲ್ಲ ಬರುತ್ತೆ. ನಮಗೆ ತುಪ್ಪ ಬೆಣ್ಣೆ ಅಂದರೆ ಎಲ್ಲ ತುಂಬ ಇಷ್ಟ ಅಲ್ವಾ? ಅದು ಎಲ್ಲ ಹಾಲಿನಿಂದ ಬರುತ್ತೆ. ಹಾಲು ಹಸುವಿಂದ ಬರುತ್ತೆ. ಹಸು ಪಾಪುಗೆ ನಾವು ಕರು ಅಂತ ಕರಿತೀವಿ. ಅದು ತುಂಬ ಮುದ್ದು ಮುದ್ದಾಗಿರುತ್ತಲ್ವಾ? ಹಸು ನಮಗೆಲ್ಲ ಇಷ್ಟ ಆಗೋಂಥ ಪ್ರಾಣಿ. ಹಸುನ ನಾವು ತುಂಬ ಇಷ್ಟಪಡ್ತೀವಿ. ಹಸು ನಮಗೆ ಯಾರಿಗೂ ಏನು ಮಾಡಲ್ಲ. ಅದನ್ನ ನಾವು ದೇವ್ರು ಅಂತ ಕೂಡ ಪೂಜಿಸ್ತೀವಿ. ಮನೆಯಲ್ಲಿ ಗೌರಿ ಅಂತ ಹೇಳ್ತೀವಿ ನಾವು ಹಸುಗೆ. ಹಸು ದೇವ್ರ ಸಮಾನ. ಮತ್ತೆ ನಾವು ಹಸುನ ತ್ಯಾಗಮಯಿ ಅಂತ ಕೂಡ ಕರಿತೀವಿ. ಹಸು ಯಾರಿಗ್ ಬೇಕಾದ್ರೂ ಏನ್ ಬೇಕಾದ್ರೂ ಕೊಡುತ್ತೆ. ಆಮೇಲೆ ಹಸು ಹಸು ಸೆಗಣಿ ಕೂಡ ನಮಗೆ ತುಂಬಾ ಒಳ್ಳೇದು. ಅದರಿಂದ ನಾವು ವಿಭೂತಿ ಎಲ್ಲ ಮಾಡ್ತೀವಿ. ನಮಗೆ ಹಸು ಬಗ್ಗೆ ಗೊತ್ತಾಯ್ತಲ್ವಾ? ಓಕೆ ಮಕ್ಕಳೇ, ನಾವಿವಾಗ ಮುಂದೆ ತಿಳ್ಕೊಳಕ್ ಹೋಗ್ತಿರೋ ಪ್ರಾಣಿ ಬೆಕ್ಕು. ಬೆ ಇಕ್ ಉ ಬೆಕ್ಕು. ಬೆಕ್ಕಿಗೆ ನಾವು ಇಂಗ್ಲಿಷಲ್ಲಿ ಕ್ಯಾಟ್ ಅಂತ ಹೇಳ್ತೀವಿ. ಬೆಕ್ಕು ಸಾಕು ಪ್ರಾಣಿ, ಅದು ಡೊಮೆಸ್ಟಿಕ್ ಅನಿಮಲ್. ಬೆಕ್ಕು ನಮಗೆಲ್ಲ ಇಷ್ಟ ಆಗುವಂತ ಪ್ರಾಣಿ, ಅದನ್ನ ನಾವೆಲ್ಲ ತುಂಬಾ ಇಷ್ಟಪಡ್ತೀವಿ. ಬೆಕ್ಕುನ ನಾವು ಮನೇಲೆಲ್ಲ ಸಾಕ್ತೀವಿ ಅಲ್ವಾ? ನಿಮ್ಮೆಲ್ಲರ ಮನೇಲೂ ಬೆಕ್ಕಿದೆನಾ? ಅದೇ ರೀತಿ ಬೆಕ್ಕು ಬೇರೆ ಬೇರೆ ಬಣ್ಣದಲ್ಲಿ ಇರುತ್ತೆ, ಅದ್ರ ಮೇಲೆ ಸ್ಟ್ರಿಪ್ಸ್ ಎಲ್ಲ ಇರ್ತವೆ. ಬೆಕ್ಕಿನ ಕಣ್ಣು ತುಂಬಾ ಪಳಪಳ ಅಂತ ಹೊಳಿ ಹೊಳೆಯುತ್ತೆ. ಅದು ಕತ್ಲಲ್ಲಿ ಕೂಡ ಬೆಕ್ಕಿನ ಕಣ್ಣು ನಮ್ಗೆ ಎದ್ದು ಕಾಣುತ್ತೆ ಅಲ್ವಾ? ಬೆಕ್ಕು ಏನೇನ್ ತಿನ್ನುತ್ತೆ? ನಿಮ್ಮೆಲ್ಲರ ಮನೇಲಿ ಬೆಕ್ಕಿದೆ ಅಲ್ವಾ? ನಿಮ್ಮ ಮನೇಲಿ ಬೆಕ್ಕು ಏನೇನ್ ತಿನ್ನುತ್ತೆ? ಬೆಕ್ಕು ಹಾಲು ಜಾಸ್ತಿ ಕುಡಿಯುತ್ತೆ. ಮತ್ತೆ ಇಲಿಗಳನ್ನೆಲ್ಲ ಅದು ಓಡೋಗಿ ಅದ್ ಇಲಿನ ಕೊಂದು ತಿಂದ್ಬಿಡುತ್ತೆ. ಬೆಕ್ಕು ಏನೇನ್ ತಿನ್ನುತ್ತೆ? ಬೆಕ್ಕು ಹಾಲು ಕುಡಿಯುತ್ತೆ, ಮತ್ತೆ ಅದು ಇಲಿನ ಓಡೋಗಿ ಕೊಂದು ತಿನ್ನುತ್ತೆ. ಬೆಕ್ಕಿನ ಆಹಾರ ಹಾಲು, ಇಲಿ, ಅನ್ನ ಎಲ್ಲ ತಿನ್ನುತ್ತೆ ಅಲ್ವಾ? ಮತ್ತೆ ಬೆಕ್ಕು ಎಲ್ಲರಿಗೂ ಇಷ್ಟ ಆಗುವಂತ ಪ್ರಾಣಿ. ನಿಮ್ಗೆ ಬೆಕ್ಕಿನ ಬಗ್ಗೆ ಗೊತ್ತಾಯ್ತು. ಮುಂದಿನ ಪ್ರಾಣಿ ಬಗ್ಗೆ ತಿಳ್ಕೊಳ್ಳೋಣವಾ? ಓಕೆ ಮಕ್ಕಳೇ, ನಾವು ಇವಾಗ ಮುಂದೆ ನೋಡಕ್ ಹೋಗ್ತಿರೋ ಪ್ರಾಣಿ ನಾಯಿ. ನಾ ಈ ನಾಯಿ. ನಾಯಿಗೆ ನಾವು ಇಂಗ್ಲಿಷಲ್ಲಿ ಡಾಗ್ ಅಂತ ಹೇಳ್ತೀವಿ. ನಾಯಿ ಕೂಡ ಒಂದು ಪೆಟ್ ಅನಿಮಲ್, ಇದು ಸಾಕು ಪ್ರಾಣಿ. ನಾವು ಮನೆಯಲ್ಲಿ ನಾಯಿ ಸಾಕ್ತೀವಲ್ವಾ? ನಿಮ್ಮೆಲ್ಲರ ಮನೇಲಿ ನಾಯಿ ಇದೆನಾ? ಎಲ್ಲರ ಮನೇಲೂ ಹೆಚ್ಚಾಗಿ ನಾಯಿ ಇರುತ್ತೆ. ನಾವು ನಾಯಿನ ಏನಕ್ಕೆ ಸಾಕ್ತೀವಿ? ನಾಯಿ ನಮ್ಮನ್ನ ಕಳ್ಳರಿಂದ ಕಾಪಾಡುತ್ತೆ. ಅದು ಯಾರಾದ್ರೂ ಬೇರೆಯವರು, ನಮ್ಮ ಮನೆಯವ್ರು ಅಲ್ಲದೆ ಬೇರೆಯವರು ಬಂದ್ಬಿಟ್ರೆ ಒದರುತ್ತೆ, ಅದು ಬೊಗಳಕ್ ಸ್ಟಾರ್ಟ್ ಮಾಡುತ್ತೆ. ಅವಾಗ ನಮ್ಗೆಲ್ಲ ಗೊತ್ತಾಗುತ್ತೆ ಬೇರೆಯವ್ರು ಯಾರೋ ಬಂದಿದ್ದಾರೆ ಅಂತ. ಈ ಹಿಂಗಾಗಿ ಅದು ಕಳ್ಳರಿಂದ ನಮ್ಮನ್ನ ಕಾಪಾಡುತ್ತೆ. ಅದು ಮತ್ತೆ ಮಾಸ್ಟರ್ಗೆ ತುಂಬಾ ಪ್ರಾಮಾಣಿಕವಾಗಿರುತ್ತೆ, ತುಂಬಾ ಹಾನೆಸ್ಟ್ ಆಗಿರೋ ಅನಿಮಲ್ ಅದು.
ಆಮೇಲೆ ನಾಯಿ ಏನೇನ್ ತಿನ್ನುತ್ತೆ? ನಾಯಿ ನಮ್ ತರನೇ ನಾವು ಏನೇನ್ ಕೊಡ್ತೀವಿ ಅದನ್ನೆಲ್ಲ ತಿನ್ನುತ್ತೆ. ಅದು ನಾವು ತಿನ್ನೋ ಆಹಾರ ಎಲ್ಲ ತಿನ್ನುತ್ತೆ. ಮತ್ತೆ ಅದಕ್ಕೆ ಮಾಂಸ ಅಂದ್ರೆ ತುಂಬಾ ಇಷ್ಟ. ನೀವು ನಾಯಿ ಬಗ್ಗೆ ಮಾಂಸಗೋಸ್ಕರ ಹೋಗಿ ಹೋರಾಡಿರೋ ಕತೆ ಎಲ್ಲ ಕೇಳಿರ್ತೀರಿ ಅಲ್ವಾ? ನಿಮ್ಗೆ ನಾಯಿ ನಾಯಿ ಬಗ್ಗೆ ಗೊತ್ತಾಯ್ತು. ನಾಯಿ ಬೇರೆ ಬೇರೆ ಬಣ್ಣದಲ್ಲೂ ಇರುತ್ತೆ. ಸರಿ, ಮುಂದಿನ ಪ್ರಾಣಿ ನೋಡೋಣವಾ? ಓಕೆ ಮಕ್ಕಳೇ, ನಾವಿವಾಗ ನೋಡಕ್ ಹೋಗ್ತಿರೋ ಪ್ರಾಣಿ ನೀರಾನೆ. ನೀರಾನೆಗೆ ನಾವು english ಲ್ಲಿ ಹಿಪ್ಪೋಪೊಟಮಸ್ ಅಂತ ಹೇಳ್ತೀವಿ. ಇದು ಎಲ್ಲೆಲ್ಲಿರುತ್ತೆ? ಇದು ಕಾಡಿನಲ್ಲಿರುತ್ತೆ. ಆಮೇಲೆ ಝೂ ಅಲ್ಲಿ ಕೂಡ ನೋಡೋಕೆ ಅಂತ ಇಟ್ಟಿರ್ತಾರೆ. ನಾವು ನೀರಾನೆನ ಝೂ ಅಲ್ಲಿ ನೋಡ್ತೀವಿ. ಮತ್ತೆ ನೀರಾನೆ ನೀರಲ್ಲಿ ಮಾತ್ರ ಇರುತ್ತೆ. ಓಕೆ ಮಕ್ಕಳೇ, ನಾವು ಮುಂದೆ ನೋಡಕ್ ಹೋಗ್ತಿರೋ ಪ್ರಾಣಿ ಕುದುರೆ. ಕುದುರೆ ಕುದುರೆ ಕುದುರೆಗೆ ನಾವು english ಲ್ಲಿ ಹಾರ್ಸ್ ಅಂತ ಹೇಳ್ತೀವಿ. ಕುದುರೆ ತುಂಬಾ ಸ್ಪೀಡಾಗಿ ಓಡೋ ಪ್ರಾಣಿ. ಅದನ್ನ ನಾವು ರೇಸಿಗೋಸ್ಕರ ಬಳಸ್ತೀವಿ. ಹಿಂದೆ ರಾಜರೆಲ್ಲ ಅದು ಕುದುರೆ ಮೇಲೆ ಸವಾರಿ ಮಾಡ್ತಿದ್ರು. ಆಮೇಲೆ ಯಾರಾದ್ರೂ ಯಾರನ್ನಾದ್ರೂ ಟೆಸ್ಟ್ ಮಾಡ್ಬೇಕು ಅಂತಂದ್ರೆ ಕುದುರೆ ಸವಾರಿ ಮಾಡಿಸಿ ಯಾರು ಸ್ಪೀಡಾಗಿ ಬರ್ತಾರೆ, ಯಾರು ಚೆನ್ನಾಗಿ ಕುದುರೆ ಸವಾರಿ ಮಾಡ್ತಾರೆ ಅಂತ ಎಲ್ಲ ನೋಡಿ ಹಿಂದಿನ ಕಾಲದಲ್ಲಿ ಟೆಸ್ಟ್ ಮಾಡಿಸ್ತಿದ್ ಮಾಡ್ತಿದ್ರು. ಓಕೆ, ನಮ್ಗಿವಾಗ ಕುದುರೆ ಬಗ್ಗೆ ಗೊತ್ತಾಯ್ತು. ಮುಂದಿನ ಪ್ರಾಣಿ ಯಾವ್ದಂತ ನೋಡೋಣವಾ? ಮುಂದಿನ ಪ್ರಾಣಿ ಮೊಲ. ಮೊಲ ಮೊಲ ಮೊಲಕ್ಕೆ ನಾವು english ಲ್ಲಿ ರ್ಯಾಬಿಟ್ ಅಂತ ಹೇಳ್ತೀವಿ. ರ್ಯಾಬಿಟ್ಟು ನಮಗೆಲ್ಲ ಇಷ್ಟ ಆಗುವಂಥ ನಿಮ್ಮ ಥರ ಮುದ್ ಮುದ್ದಾಗಿರೋಂಥ ಪುಟ್ಟ ಪ್ರಾಣಿ. ಇದು ಚಿಕ್ಕದಾಗಿರುತ್ತೆ. ಆಮೇಲೆ ಮೊಲ ಬಿಳಿ ಕಲರಲ್ಲಿ ಇರುತ್ತೆ, ವೈಟ್ ಕಲರ್. ಮೊಲ ಏನೇನು ತಿನ್ನುತ್ತೆ? ಅದು ಎಲೆಗಳನ್ನೆಲ್ಲ ತಿನ್ನುತ್ತೆ, ಬೇರೆ ಬೇರೆ ತರಕಾರಿಗಳೆಲ್ಲ ತಿನ್ನುತ್ತೆ. ಮೊಲಕ್ಕೆ ಹೆಚ್ಚಾಗಿ ಕ್ಯಾರೆಟ್ ಅಂದ್ರೆ ತುಂಬಾ ಇಷ್ಟ. ನಿಮಗೂ ಮೊಲ ಅಂದ್ರೆ ಇಷ್ಟ ಅಲ್ವಾ? ಓಕೆ, ನಿಮ್ಗೆಲ್ಲ ಮೊಲದ ಬಗ್ಗೆ ಗೊತ್ತಾಯ್ತು. ಮುಂದಿನ ಪ್ರಾಣಿ ಯಾವ್ದಂತ ನೋಡೋಣವಾ? ಓಕೆ ಮಕ್ಕಳೇ, ನಾವು ಮುಂದೆ ನೋಡಕ್ ಹೋಗ್ತಿರೋ ಪ್ರಾಣಿ ಜಿರಾಫೆ. ಇದಕ್ಕೆ ನಾವು english ಲ್ಲಿ ಕೂಡ ಜಿರಾಫೆ ಅಂತ ಹೇಳ್ತೀವಿ. ಜಿರಾಫೆ ಜಿರಾಫೆ. ನಾವು ಜಿರಾಫೆನೆಲ್ಲಿ ನೋಡ್ತೀವಿ? ಅದು ಕಾಡಲ್ಲಂತೂ ಇರುತ್ತೆ. ಆಮೇಲೆ ಝೂ ಅಲ್ಲಿ ಕೂಡ ನಾವು ಜಿರಾಫೆನ ಜಿರಾಫೆನ ನೋಡ್ತೀವಿ. ಜಿರಾಫೆ ತುಂಬಾ ಎತ್ತರವಾಗಿರೋ ಪ್ರಾಣಿ. ಅದ್ರದ್ದು ಕತ್ತು ತುಂಬಾ ಎತ್ತರವಾಗಿರುತ್ತೆ. ಅದು ಏನೇನ್ ತಿನ್ನುತ್ತೆ? ಅದು ಎತ್ತರದ ಮರಗಳ ಎಲೆನ ಕಿತ್ತು ತಿನ್ನೋ ಪ್ರಾಣಿ. ಆಮೇಲೆ ಜಿರಾಫೆ ಮೇ ಮೈ ಮೇಲೆಲ್ಲ ಬ್ರೌನ್ ಕಲರ್ ಪ್ಯಾಚಸ್ ಇರುತ್ತೆ. ಜಿರಾಫೆ ನಮ್ಗೆ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣುವಂತ ಪ್ರಾಣಿ, ಎತ್ತರವಾದ ಪ್ರಾಣಿ. ಮುಂದೆ ಪ್ರಾಣಿ ಯಾವ್ದಂತ ನೋಡೋಣ ಮಕ್ಕಳೇ?
ಮುಂದೆ ನಾವು ನೋಡಕ್ ಹೋಗ್ತಿರೋ ಪ್ರಾಣಿ ಕರಡಿ. ಕ ರ ಡಿ ಕರಡಿ. ಕರಡಿಗೆ ನಾವು english ಬಿಯರ್ ಅಂತ ಹೇಳ್ತೀವಿ. ಕರಡಿ ಕಾಡಲ್ಲಂತೂ ಇದ್ದೇ ಇರುತ್ತೆ. ಮತ್ತೆ ಕರಡಿ ಬೇರೆ ಬೇರೆ ರೀತಿ ಕರಡಿಗಳು ಇರ್ತವೆ. ಕರಡಿ ಹೆಚ್ಚಾಗಿ ಕಪ್ಪು ಬಣ್ಣದಲ್ಲಿರುತ್ತೆ. ಆಮೇಲೆ ನೀವು ಹಳ್ಳಿಗಳಲ್ಲೆಲ್ಲ ನೋಡಿರ್ಬೋದು ಮಕ್ಕಳೇ, ಮನೆ ಮುಂದೆ ಬಂದು ಅವುಗಳನ್ನ ಆಟ ಆಡಿಸ್ತಾರೆ. ನಾವು ಮಾಸ್ಟರ್ ಇರ್ತಾರಲ್ವಾ, ಆ ಮಾಸ್ಟರು ಏನೇನು ಆ್ಯಕ್ಷನ್ ಮಾಡಂತ ಹೇಳ್ತಾರೆ, ಕರಡಿ ಅದೇ ರೀತಿಯಾಗಿ ಮಾಡ್ತಿರುತ್ತೆ. ಆಮೇಲೆ ಕರಡಿ ಕೂದ್ಲುನ ನಾವು ಭಯ ಬರಬಾರ್ದು ಅಂತ ಕೆಲವೊಂದು ಹಳ್ಳಿಗಳಲ್ಲಿ ನಂಬಿಕೆ ಇದೆ ಇನ್ನು. ಅದನ್ನ ನಾವು ಮಕ್ಕಳಿಗೆ ಕಾಲ್ಗೆಲ್ಲ ಕಟ್ತೀವಿ. ನಿಮ್ಗೆ ಕರಡಿ ಬಗ್ಗೆ ಗೊತ್ತಾಯ್ತಲ್ವಾ? ಮುಂದಿನ ಪ್ರಾಣಿ ಯಾವುದು ಅಂತ ನೋಡೋಣವಾ? ಮುಂದಿನ ಪ್ರಾಣಿ ಕೋತಿ. ಕೋತಿ. ಕೋತಿಗೆ ನಾವು english ಮಂಕಿ ಅಂತ ಹೇಳ್ತೀವಿ. ಕೋತಿ ಅಂತೂ ನೀವು ತುಂಬಾ ಕಡೆ ನೋಡಿರ್ತೀರಲ್ವಾ? ನೀವು ಕೆಲವೊಂದ್ಸರಿ ಕೋತಿ ತರ ಆಡ್ತೀರಾ ಅಲ್ವಾ? ನಾವು ಮನೆಯಲ್ಲಿ ಯಾರಾದ್ರೂ ತುಂಬಾ ತುಂಟಾಡ್ತನ ಮಾಡ್ತಿದ್ರೆ ಏನು ಕೋತಿ ತರ ಆಡ್ತಿದೀಯಾ ಅಂತ ಅಮ್ಮ ಅಪ್ಪ ಹೇಳಿರ್ಬೇಕಲ್ವಾ? ಎಸ್, ಕೋತಿ ತುಂಬಾ ನಾಟಿಯಾಗಿರೋ ಪ್ರಾಣಿ. ಅದು ತುಂಬಾ ತುಂಟಾಟ ಮಾಡುತ್ತೆ. ಆಮೇಲೆ ಮರದಿಂದ ಮರಕ್ ಜಿಗಿಯುತ್ತೆ. ಅದು ಹೆಚ್ಚಾಗಿ ಮರದಲ್ಲಿರುತ್ತೆ. ಕೋತಿ ಏನೇನ್ ತಿನ್ನುತ್ತೆ? ಕೋತಿ ಕೂಡ ನಮ್ ತರ ನಾವು ಏನೇನ್ ತಿಂತೀವಿ, ಹಣ್ಣು ಹಂಪಲು ಎಲ್ಲಾನು ತಿನ್ನುತ್ತೆ ಅದು. ಆಮೇಲೆ ಕೋತಿಗೆ ಬಾಳೆಹಣ್ಣಂದ್ರೆ ಇಷ್ಟ, ಅದು ಬಾಳೆಹಣ್ಣೆಲ್ಲ ಕಿತ್ಕೊಂಡು ತಿನ್ನುತ್ತೆ. ನೀವು ದೇವಸ್ಥಾನದಲ್ಲಿ ಕೋತಿಗಳನ್ನ ತುಂಬಾ ನೋಡಿರ್ತೀರಿ ಅಲ್ವಾ? ಯಾವಾಗಾದ್ರೂ ನಾವು ಹಣ್ಣು ಹಿಡ್ಕೊಂಡು ಹೋಗ್ತಾ ಇರ್ತೀವಿ, ಓಡಿ ಬಂದು ಹಣ್ಣು ತಗೊಂಡು ತಿನ್ಬಿಡುತ್ತೆ ಅಲ್ವಾ? ಅದೇ ಕೋತಿ. ಕೋತಿ ಬಗ್ಗೆ ಗೊತ್ತಾಯ್ತು. ಮುಂದಿನ ಪ್ರಾಣಿ ಯಾವ್ದಂತ ನೋಡೋಣವಾ? ಓಕೆ ಮಕ್ಕಳೇ, ನಾವು ಇವಾಗ ನೋಡಕ್ ಹೋಗ್ತಿರೋ ಪ್ರಾಣಿ ಮೇಕೆ. ಮೇಕೆ ಮೇಕೆ. ಮೇಕೆಗೆ ನಾವು english ಗೋಟ್ ಅಂತ ಹೇಳ್ತೀವಿ. ಮೇಕೆನ ನಾವು ಹಳ್ಳಿಗಳಲ್ಲಿ ತುಂಬಾ ನೋಡ್ತೀವಿ. ಅದು ಬೇರೆ ಬೇರೆ ಬಣ್ಣದಲ್ಲಿ ಇರುತ್ತೆ. ಕೆಲವೊಂದು ಬಿಳಿ ಬಣ್ಣದಲ್ಲಿ ಇರ್ತವೆ, ಕೆಲವೊಂದು ಕಪ್ಪು ಬಣ್ಣದಲ್ಲಿ ಇರುತ್ತೆ. ನಾವು ಮೇಕೆನ ಏನೇನಕ್ಕೆ ಬಳಸ್ತೀವಿ? ಅದರದ್ದು ಮಾಂಸ ತಿಂತಾರೆ. ಆಮೇಲೆ ಮೇಕೆ ಹಾಲು ಕೂಡ ಕೆಲವರು ನಾವು ಬಳಸ್ತಾರೆ. ಆಮೇಲೆ ಮೇಕೆ ಏನೇನು ತಿನ್ನುತ್ತೆ? ಮೇಕೆ ಎಲೆಗಳನ್ನ ತಿನ್ನುತ್ತೆ, ಹಸಿ ಮೇವು ತಿನ್ನುತ್ತೆ, ಹುಲ್ಲೆಲ್ಲ ಇರುತ್ತಲ್ವಾ, ಹುಲ್ಲು ತಿನ್ನುತ್ತೆ. ಸರಿ, ನಿಮ್ಗೆಲ್ಲ ಮೇಕೆ ಬಗ್ಗೆ ಗೊತ್ತಾಯ್ತಲ್ವಾ? ಮುಂದಿನ ಪ್ರಾಣಿ ಯಾವ್ದಂತ ನೋಡೋಣ. ಮುಂದಿನ ಪ್ರಾಣಿ, ಓಕೆ ಮಕ್ಕಳೇ, ಮುಂದೆ ನೋಡಕ್ ಹೋಗ್ತಿರೋ ಪ್ರಾಣಿ ಎಮ್ಮೆ. ಎ ಇಂ ಎ ಎಮ್ಮೆ. ಎಮ್ಮೆಗೆ ನಾವು english ಲ್ಲಿ ಬಫೆಲೋ ಅಂತ ಹೇಳ್ತೀವಿ. ಎಮ್ಮೆನೂ ಕೂಡ ನಾವು ಹಳ್ಳಿಗಳಲ್ಲಿ ತುಂಬ ನೋಡ್ತೀವಿ, ಮನೆಯಲ್ಲಿ ನಾವು ಸಾಕ್ ಸಾಕ್ತೀವಿ. ಅದು ಕೂಡ ಹಸು ಥರ ಹಾಲು ಕೊಡುತ್ತೆ. ಎಮ್ಮೆ ಹಾಲು ತುಂಬ ಒಳ್ಳೆಯದು, ಅದು ಗಟ್ಟಿಯಾಗಿರುತ್ತೆ. ಆಮೇಲೆ ಎಮ್ಮೆ ಏನೇನು ತಿನ್ನುತ್ತೆ? ಅದು ಕೂಡ ಹಸು ಥರ ಹುಲ್ಲು ಅದನ್ನೆಲ್ಲ ತಿನ್ನುತ್ತೆ. ಆಮೇಲೆ ಎಮ್ಮೆ ಕಪ್ಪು ಬಣ್ಣದಿರುತ್ತೆ. ನಮಗೆ ಎಮ್ಮೆಯಿಂದ ತುಂಬ ಉಪಯೋಗ ಇದೆ. ನಾವು ಮುಂದಿನ ಪ್ರಾಣಿ ಯಾವುದಂತ ನೋಡೋಣವಾ? ಮುಂದಿನ ಪ್ರಾಣಿ ಎತ್ತು. ಎ ಇತ್ ಉ, ಎತ್ತು. ಎತ್ತುಗೆ ನಾವು english ಲ್ಲಿ ಆಕ್ಸ್ ಅಂತ ಹೇಳ್ತೀವಿ, ಬುಲ್ ಅಂತ ಕೂಡ ಹೇಳ್ತೀವಿ. ಆಮೇಲೆ ಎತ್ತು ತುಂಬ ಉಪಯೋಗ ಆಗುವಂಥ ಪ್ರಾಣಿ. ಊರಲ್ಲಿ ಎಲ್ಲ ಹಳ್ಳಿಗಳಲ್ಲಿ ರೈತರು ಹೊಲ ಉಳೋದಕ್ಕೆ ಎತ್ತನ್ ಬಳಸ್ತಾರೆ. ಆಮೇಲೆ ಚಕ್ಕಡಿ ಗಾಡಿಗೆಲ್ಲ ಎತ್ತಿನ ಗಾಡಿ ಇರುತ್ತೆ. ಎತ್ತು ಉಪಯೋಗಿಸ್ಕೊಂಡು ನಾವು ಚಕ್ಕಡಿ ಗಾಡಿ ಬಳಸ್ತೀವಿ ಹೊಲ ಉಳೋದಕ್ಕೆ. ಅದಕ್ಕೆಲ್ಲ ಎತ್ತು ಉಪಯೋಗ ಆಗುವಂಥ ಪ್ರಾಣಿ. ಎತ್ತು ಬೇರೆ ಬೇರೆ ಬಣ್ಣದಲ್ಲಿ ಇರುತ್ತೆ. ಎತ್ತಿನ ಕೊಂಬುಗಳು ತುಂಬ ಸುಂದರವಾಗಿರ್ತವೆ. ಅದು ಎತ್ತಿಗೆ ನಾವು ಹಬ್ಬದ ಟೈಮಲ್ಲೆಲ್ಲ ಅಲಂಕಾರ ಮಾಡ್ತೀವಿ. ಎತ್ತಿನ ಗಾಡಿಲಿ ಹೋಗೋಕ್ಕೆ ನಮಗೆ ತುಂಬ ಇಷ್ಟ ಆಗುತ್ತೆ ಅಲ್ವಾ? ಎತ್ತಿನ ಬಗ್ಗೆ ಗೊತ್ತಾಯ್ತು. ಮುಂದಿನ ಪ್ರಾಣಿ ಯಾವ್ದಂತ ನೋಡೋಣವಾ? ನಾವಿವಾಗ ನೋಡ್ತಿರೋ ಪ್ರಾಣಿ ಮೊಸಳೆ. ಮೊ ಸ ಳೆ, ಮೊಸಳೆ. ಮೊಸಳೆಗೆ ನಾವು english ಲ್ಲಿ ಕ್ರೊಕೊಡೈಲ್ ಅಂತ ಹೇಳ್ತೀವಿ. ಮೊಸಳೆನ ಎಲ್ಲಿ ನೋಡಿದ್ದೀರಾ ನೀವು? ಹೆಚ್ಚಾಗಿ ನೀರಲ್ಲಿರುತ್ತೆ. ಆಮೇಲೆ ಇದು ಮೋಸ್ಟ್ಲಿ ಬ್ಲ್ಯಾಕ್ ಕಲರಲ್ಲಿ ಇರುತ್ತೆ. ನಾವು ರಿವರ್ಸಲ್ಲೆಲ್ಲ ಮೊಸಳೆ ನೋಡ್ತೀವಿ. ಝೂ ಅಲ್ಲಿ ಕೂಡ ಮೊಸಳೆ ಇರುತ್ತೆ. ಮೊಸಳೆ ಯಾವುದು ಅಂತ ಗೊತ್ತಾಯ್ತಾ ನಿಮಗೆ? ಇವಾಗ ಮುಂದಿನ ಪ್ರಾಣಿ ಜಿಂಕೆ. ಜಿ ಇಂಕ್ ಎ, ಜಿಂಕೆ. ಜಿಂಕೆಗೆ ನಾವು english ಲ್ಲಿ ಡೀರ್ ಅಂತ ಹೇಳ್ತೀವಿ. ಜಿಂಕೆ ತುಂಬ ಸುಂದರವಾಗಿ ಕಾಣುವಂಥ ಪ್ರಾಣಿ. ಇದು ತುಂಬ ಸಾಫ್ಟ್ ಆಗಿರುತ್ತೆ. ಆಮೇಲೆ ಜಿಂಕೆ ಕಣ್ಣು ತುಂಬ ಚೆನ್ನಾಗಿ ಕಾಣ್ತವೆ ನೋಡೋಕ್ಕೆ. ನಾವು ಬಸ್ಸಲ್ಲೆಲ್ಲ ಹೋಗ್ಬೇಕಾದ್ರೆ ಎಲ್ಲಾದರೂ ಜಿಂಕೆ ಬಂದರೆ ನೋಡಿದ ತಕ್ಷಣ ನಮಗೆ ತುಂಬ ಖುಷಿ ಆಗುತ್ತೆ ಅಲ್ವಾ? ಜಿಂಕೆ ಜಿಂಕೆ ಅಂತ ಎಲ್ಲ ನಾವು ಕೂಗಾಡ್ತಿರ್ತೀವಿ. ಜಿಂಕೆ ಎಲ್ಲರಿಗೂ ನೋಡೋಕ್ಕೆ ಇಷ್ಟ ಆಗೋಂಥ ಪ್ರಾಣಿ. ನಮಗೆ ಜಿಂಕೆ ಬಗ್ಗೆ ಗೊತ್ತಾಯಿತು. ಮತ್ತೆ ಮುಂದಿನ ಪ್ರಾಣಿ ಯಾವುದು ಅಂತ ನೋಡೋಣವಾ? ಓಕೆ ಮಕ್ಕಳೇ, ನಾವು ಇವಾಗ ನೋಡೋ ಪ್ರಾಣಿ ಕಂಗಾರು. ಕ ಇಂಗ್ ಆ ರು, ಕಂಗಾರು. ಇದಕ್ಕೆ ನಾವು english ಲ್ಲಿ ಕ್ಯಾಂಗರು ಅಂತ ಹೇಳ್ತೀವಿ. ಕಾಂಗರುನ ನೀವೆಲ್ಲಿ ನೋಡಿರ್ತೀರಾ? ಅದು ಕೂಡ ಕಾಡಿನಲ್ಲಿ ಇರುತ್ತೆ. ಆಮೇಲೆ ಕಾಂಗರುಗ್ ಮಾತ್ರ ಹೊಟ್ಟೆ ಮೇಲೆ ಚೀಲ ಇರುತ್ತೆ, ಅಲ್ಲಿ ಅದು ತನ್ನ ಮಗುನ ಇಟ್ಕೊಂಡಿರುತ್ತೆ. ಅದೇ ರೀತಿ ಆ ಥರ ನಾವು ಬೇರೆ ಯಾವ ಪ್ರಾಣಿಗೂ ನೋಡಲ್ಲ. ಕಾಂಗರುಗ್ ಮಾತ್ರ ಅದು ಚೀಲ ಹೊಂದಿರೋ ಪ್ರಾಣಿ. ಅದು ಯಾವಾಗಲೂ ತನ್ನ ಮಗುನ ಹೊಟ್ಟೆ ಮುಂದೆನೆ ಇಟ್ಕೊಂಡು ಓಡುತ್ತೆ.
ಗೊತ್ತಾಯ್ತಾ? ಇದು ಕ್ಯಾಂಗರೋ ಬಗ್ಗೆ. ಓಕೆನಾ ಮಕ್ಕಳೇ, ನೀವು ಇವಾಗ ಬೇರೆ ಬೇರೆ ಪ್ರಾಣಿಗಳ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ನೀವು ನಾನು ಹೇಳ್ಕೊಟ್ಟಿದ್ದು ಗಮನವಿಟ್ಟು ಕೇಳಿದಿರೋ ಇಲ್ಲ ಅಂತ ನಿಮಗೆ ಒಂದು ಸಣ್ಣ ಟೆಸ್ಟ್ ಮಾಡ್ತೀನಿ. ಇವಾಗ ನಾನು ಪ್ರಾಣಿ ಪಿಕ್ಚರ್ ತೋರಿಸ್ತೀನಿ, ನೀವು ಅದು ಯಾವುದು ಅಂತ ಹೇಳಬೇಕು. ಟೆಸ್ಟಿಗೆ ರೆಡಿನಾ? ಗಮನವಿಟ್ಟು ನೋಡಿ, ಚೆನ್ನಾಗಿ ಯೋಚನೆ ಮಾಡಿ ಆನ್ಸರ್ ಮಾಡಬೇಕು. ಓಕೆ, ನಾವು ಇವಾಗ ಮೊದಲನೇ ನೋಡ್ತಿರೋ ಪ್ರಾಣಿ ಇಲ್ಲಿ ನೋಡಿ, ಗಮನವಿಟ್ಟು ಯೋಚನೆ ಮಾಡಿ ಹೇಳಿ. ಇದು ಯಾವುದು? ಇದ್ರ ಮೇಲೆ ಸ್ಟ್ರಿಪ್ಸ್ ಇರುತ್ತೆ, ಎಲ್ಲೋ ಬ್ಲ್ಯಾಕ್ ಅಂತ ಹೇಳಿದ್ದೆ. ಯಾವುದು ಅಂತ ಯೋಚನೆ ಮಾಡಿ. ಎಸ್, ಕರೆಕ್ಟ್, ಇದು ಹುಲಿ. ನಾವು ಮುಂದಿನ ಪ್ರಾಣಿ ನೋಡೋಣವಾ? ಇದನ್ನ ಗಮನವಿಟ್ಟು ನೋಡಿ ಹೇಳಿ, ಇದು ಯಾವುದು? ಎಸ್, ಇದು ಸಿಂಹ. ಮುಂದೆ ಬೇರೆ ಪ್ರಾಣಿ ನೋಡೋಣವಾ? ಓಕೆ, ಇಲ್ಲಿ ಚೆನ್ನಾಗಿ ನೋಡಿ ಹೇಳಿ. ಇದು ತುಂಬಾ ಸ್ಪೀಡಾಗಿ ಓಡುತ್ತೆ. ಎಸ್, ಇದು ಕುದುರೆ. ಮತ್ತೆ ಬೇರೆ ಪ್ರಾಣಿ ನೋಡೋಣವಾ? ಇದು ಯಾವುದು ಅಂತ ಹೇಳಿ. ಇದು ತುಂಬಾ ಪುಟ್ಟ ಪ್ರಾಣಿ ಅಂತ ಹೇಳಿದ್ದೆ ಅಲ್ವಾ ನಾನು? ಎಸ್, ಇದು ಮೊಲ. ಮತ್ತೆ ನಾವು ಬೇರೆ ಪ್ರಾಣಿ ನೋಡೋಣವಾ? ಇಲ್ಲಿ ನೋಡಿ, ಚೆನ್ನಾಗಿ ಯೋಚನೆ ಮಾಡಿ ಹೇಳಿ. ಇದು ಮನುಷ್ಯರಿಗೆ ತುಂಬಾ ಉಪಯೋಗ ಆಗುವಂತ ಪ್ರಾಣಿ, ಹಾಲು ಕೊಡುತ್ತೆ ಅಂತ ಹೇಳಿದ್ದೆ. ಯಾವುದು ಅಂತ ಹೇಳಿ. ಎಸ್, ಗುಡ್, ಇದು ಹಸು. ಮತ್ತೆ ಬೇರೆ ಪ್ರಾಣಿ ನೋಡೋಣವಾ? ಓಕೆ, ಮುಂದೆ ನಾನು ತೋರಿಸೋ ಪ್ರಾಣಿ ಗಮನವಿಟ್ಟು ನೋಡಿ ಹೇಳಬೇಕು. ಇದು ಯಾವುದು ಅಂತ ನೋಡಿ. ಇದು ಮರದಿಂದ ಮರಕ್ಕೆ ಜಿಗಿಯುತ್ತೆ ಅಂತ ಹೇಳಿದ್ದೆ, ನೆನಪಿಸ್ಕೊಂಡು ಹೇಳಿ. ಗುಡ್ ಮಕ್ಕಳೇ, ಇದು ಕೋತಿ. ಓಕೆ, ಮುಂದಿನ ಪ್ರಾಣಿ ಟೆಸ್ಟ್ ಮಾಡ್ತೀನಿ. ಇಲ್ಲಿ ಸರಿಯಾಗಿ ನೋಡಿ ಹೇಳಿ. ಇದು ಇಲಿಗಳನ್ನೆಲ್ಲ ಓಡಿ ಹೋಗಿ ಕೊಂದು ತಿನ್ನುತ್ತೆ ಅಂತ ಹೇಳಿದ್ದೆ. ಇದು ಯಾವ ಪ್ರಾಣಿ ಅಂತ ಹೇಳಿ. ಗುಡ್, ಇದು ಬೆಕ್ಕು. ಮುಂದೆ ಯಾವುದು ಅಂತ ನೋಡೋಣವಾ? ಇಲ್ಲಿ ನೋಡಿ, ಗಮನವಿಟ್ಟು ನೋಡಿ ಹೇಳಬೇಕು. ಇದು ಯಾವುದು? ಇದು ನಮ್ಮನ್ನೆಲ್ಲ ಕಾಯುತ್ತೆ ಅಂತ ಹೇಳಿದ್ದೆ. ನಾವು ಮನೆಯಲ್ಲಿ ಗಾರ್ಡ್ ತರ ಯೂಸ್ ಮಾಡ್ತೀವಿ ಇದನ್ನ. ಯಾವ ಪ್ರಾಣಿ ಹೇಳಿ? ಎಸ್, ವೆರಿ ಗುಡ್, ಇದು ನಾಯಿ. ಮತ್ತೆ ಬೇರೆ ಪ್ರಾಣಿ ನೋಡೋಣವಾ? ಓಕೆ, ಇದು ತನ್ನ ಆಹಾರಕ್ಕೋಸ್ಕರ ಮೋಸ ಮಾಡಿ ಎಲ್ಲ ತಿನ್ನುತ್ತೆ, ಮೋಸ ಮಾಡಿ ಆಹಾರ ಕಿತ್ಕೊಳ್ಳುತ್ತೆ ಅಂತ ಹೇಳಿದ್ದೆ. ಇದು ಯಾವ ಪ್ರಾಣಿ ಹೇಳಿ? ಗುಡ್, ಇದು ನರಿ. ಮುಂದಿನ ಪ್ರಾಣಿ ಯಾವುದು ಅಂತ ನೋಡೋಣವಾ?
ಸರಿ, ಇಲ್ಲಿ ನೋಡಿ, ಗಮನವಿಟ್ಟು ನೋಡಿ ಹೇಳಿ. ಯಾವ್ದಿದು ತುಂಬಾ ದೊಡ್ಡ ಪ್ರಾಣಿ? ಗುಡ್, ಇದು ಆನೆ. ಮತ್ತೆ ಬೇರೆ ಪ್ರಾಣಿ ಯಾವುದು ನೋಡೋಣವಾ? ಇದು ನೋಡಿ, ಇದು ನೋಡಕ್ಕೆ ಜೂ ಅಲ್ಲೆಲ್ಲ ಇರುತ್ತೆ, ನೀರಲ್ಲಿ ಮಾತ್ರ ಇರುತ್ತೆ ಅಂತ ಹೇಳಿದ್ದೆ. ಇದು ಯಾವುದು ಹೇಳಿ? ಸರಿಯಾಗಿ ಉತ್ತರ ನೀಡಿ. ಗುಡ್, ಇದು ಮೊಸಳೆ. ಮುಂದಿನ ಪ್ರಾಣಿ ಯಾವ್ದಂತ ನೋಡೋಣವಾ? ಗಮನವಿಟ್ಟು ನೋಡಿ ಉತ್ತರ ಮಾಡ್ಬೇಕು, ಉತ್ತರ ಹೇಳ್ಬೇಕು. ಇದು ಯಾವುದು ಹೇಳಿ? ತುಂಬಾ ಎತ್ತರವಾದ ಪ್ರಾಣಿ ಅಂತ ಹೇಳಿದ್ದೆ ನಾನು ನಿಮ್ಗೆ ಅಲ್ವಾ? ಇದು ಜಿರಾಫೆ. ಗುಡ್. ಓಕೆ, ಇದು ಇದನ್ನ ನೋಡಿ ಹೇಳಿ, ಗಮನವಿಟ್ಟು ಯೋಚನೆ ಮಾಡಿ ಉತ್ತರ ನೀಡಿ. ಇದು ಊರಲ್ಲಿ ಹಳ್ಳಿಗಳಲ್ಲಿ ರೈತರಿಗೆ ತುಂಬಾ ಉಪಯೋಗ ಆಗೋ ಪ್ರಾಣಿ. ಇದು ಯಾವುದು ಹೇಳಿ? ಗುಡ್, ಇದು ಎತ್ತು. ಓಕೆ ಮಕ್ಕಳೇ, ನೀವು ಇವಾಗ ಪ್ರಾಣಿಗಳ ಬಗ್ಗೆ ಎಲ್ಲ ತಿಳ್ಕೊಂಡ್ರಿ, ಎಲ್ಲರೂ ಸರಿಯಾಗಿ ಆನ್ಸರ್ ಮಾಡಿದ್ದೀರಾ. ನಮ್ಗಿವಾಗ ಪ್ರಾಣಿಗಳು ಯಾವ್ಯಾವ್ದು, ಅವುಗಳು ಎಲ್ಲೆಲ್ಲಿರ್ತವೆ, ಅವು ಏನ್ ತಿನ್ನುತ್ತೆ ಅಂತ ಎಲ್ಲ ಗೊತ್ತಾಯ್ತಲ್ವಾ?
Pebbles Kannada.